ಆ ದಿನ ಉದಯಿಸುವ ಸೂರ್ಯ ಉಲ್ಲಾಸದಿಂದಲೇ ಉದಯಿಸಿದ. ಆದರೆ ಅವನ ಉತ್ಸಾಹ ರಾಧಾಕೃಷ್ಣನಿಗೆ ಬರುವಂತಿತ್ತೇ? ಈ 3 ತಿಂಗಳು ಕಾಲ ಅವನು ಗ್ರಾಮ ಪರಿಭ್ರಮಣೆಯ ಜೀವನದಲ್ಲಿ ಈ ದಿನ ಕವಿದ ನಿರಾಶೆ ನೋವುಗಳು ಎಂದೂ ಬಂದಿರಲಿಲ್ಲ. ಮೂವರು ಸೇರಿ ಉಚ್ಚ ಧ್ಯೇಯದಿಂದ ಪ್ರೇರಿತರಾಗಿ ತಮ್ಮ ಜನರ ಉದ್ಧಾರಕ್ಕೋ ಸೇವೆಗೋ ಹೊರಡುತ್ತಿದ್ದೇವೆ ಎಂಬ ಮನೋಭಾವವೆತ್ತ? ಈಗಿನ ದುಸ್ಥಿತಿಯೆತ್ತ? ಸದಾನಂದ ಸಖಾರಾಮರು ತನಗಿಂತ ಕಡಿಮೆ ತಿಳಿದವರೇನು? ಸಖಾರಾಮ ತನ್ನ ಮಾಸ್ತರಿಕೆಯನ್ನು ಬಿಟ್ಟು ಬಂದದ್ದು ಸುಳ್ಳೇ? ಅವನ ತ್ಯಾಗಕ್ಕೆ ಬೆಲೆ ಇಲ್ಲವೇ? ಇನ್ನು ಗೆಳೆಯ ಸದಾನಂದನ ವಿಚಾರ? ಆತ ಈ ಉದ್ಯಮಕ್ಕೆ ಕೈ ಹಾಕುವ ಅವಶ್ಯಕತೆ ಇರಲಿಲ್ಲ. ಮನೆಯವರು ತುಂಬ ಅನುಕೂಲವಂತರು. ಶ್ರೀಮಂತರ ಹುಡುಗನಾದುದರಿಂದ ಅದರ ವರ್ಚಸ್ಸು ಸಮಾಜದಲ್ಲಿ ಇದ್ದೇ ಇದೆ. ಓದಿನಲ್ಲೂ ತಿಳಿವಿನಲ್ಲೂ ಕಡಿಮೆಯವನಲ್ಲ. ತಾನು ಬರಿಯ ಪತ್ರಿಕೆಗಳ ಓದಿನಿಂದ ಆಯುಷ್ಯ ಕಳೆದವನು. ಆತ ಹಾಗೇನು? ಮುಂಬಯಿಯಲ್ಲಿದ್ದು ಅನೇಕ ಮುಖಂಡರ ದರ್ಶನ ಲಾಭ ಪಡೆದವನು. ಗಾಂಧಿ, ಮೋತಿಲಾಲ್, ಲಜಪತರಾಯ್, ವಲ್ಲಭಭಾಯ್, ಸಿ.ಆರ್. ದಾಸ್ ಇವರಂತಹ ಗಣ್ಯ ವ್ಯಕ್ತಿಗಳನ್ನು ಕಂಡವನು, ಕೇಳಿದವನು. ತನ್ನ ಎದೆಯನ್ನು ಅವರ ಪ್ರೇರಣೆಗಳಿಗೆ ತೆರೆದವನು. ಅದರ ಫಲವಾಗಿ ಇನ್ನೊಂದು ವರ್ಷ ಓದಿರುವಾಗಲೇ ಅದನ್ನು ನಿಲ್ಲಿಸಿ ಜನತೆಯ ಸೇವೆಗೆ ಬಂದಿದ್ದಾನೆ. ಸದಾನಂದನ ಅಲ್ಪ ಪರಿಚಯ ರಾಧಾಕೃಷ್ಣನಿಗೆ. ಆದರೂ ಅವರೊಳಗೆ ಅಪಾರ ಸ್ನೇಹ ಬೆಳೆದಿದೆ. ಆತ ಮಾತಿನಲ್ಲಿ ಕಪಟವಿಲ್ಲದವನು ಎಂದು ತಿಳಿದುಕೊಂಡಿದ್ದಾನೆ. ಅವನ ಉತ್ಸಾಹ ಅಪರಿಮಿತವಾದುದು. ಮುಂದೆ ತಾನು ಜನರ ಸಲುವಾಗಿ ಶಾಲೆ ತೆರೆಯಬೇಕು, ಆಸ್ಪತ್ರೆ ತೆರೆಯಬೇಕು, ಪಂಚಮರ ಉನ್ನತಿಗಾಗಿ ಒಂದು ಆಶ್ರಮವನ್ನು ತೆರೆಯಬೇಕು ಎಂಬಿವೇ ಸವಿಗನಸುಗಳನ್ನು ರಾಧಾಕೃಷ್ಣನ ಮುಂದೆ ಹಂಚಿ ಉಂಡಿದ್ದ. ಅಂಥ ಗೆಳೆಯ ಇಂದು ಹೀಗೆ ಸದ್ದಿಲ್ಲದೆ ಸುದ್ದಿ ಕೊಡದೆ ತನ್ನನ್ನು ಬಿಟ್ಟು ಓಡಿದ್ದಾನೆ ಎಂಬ ಆಲೋಚನೆಯೇ ಅವನ ಮನಸ್ಸಿಗೆ ತುಂಬ ಭಾರವಾಗಿ ಕಾಣಿಸುತ್ತಿದೆ. ಇಲ್ಲ, ಅವರು ಬಯಲಿಗೋ ನದಿಗೋ ಅಲೆದಾಡಲು ಹೋಗಿರಬೇಕು. ಯಾವುದೋ ಮನಸ್ಸಿನ ಸೆಳೆತಕ್ಕೆ ಗುರಿಯಾಗಿ ದೂರ ಸರಿದು ದಾರಿ ತಪ್ಪಿಯೋ ಏನೋ. ನಾನು ಅವರನ್ನು ಬಿಟ್ಟು ಈ 4 ಮೈಲು ದೂರ ಬಂದುದೇ ತಪ್ಪಾಯಿತು. ಅವರು ಮರಳಿ ಬಂದು ತನ್ನನ್ನು ಹುಡುಕಲಾರರೇ? ಹುಡುಕಿದರೆ ಏನು ಗತಿ? ತಾನು ತಾಳ್ಮೆಗೆಟ್ಟು ಅಷ್ಟು ಬೇಗನೆ ಹೊರಡಬಾರದಿತ್ತು. ಹೊತ್ತು ಮೂಡುವ ತನಕ ಕಾದಿದ್ದು ಅವರು ಇಲ್ಲ ಎಂಬುದನ್ನು ಖಚಿತಪಡಿಸಿಕೊಂಡು ಆನಂತರ ಹೊರಡಬೇಕಿತ್ತು. ಈ ಯೋಚನೆಯಿಂದ ಅವನ ಹೆಜ್ಜೆಗಳು ತಡೆದವು. ಹಿಂದಿರುಗಿದನು. ಇನ್ನೊಮ್ಮೆ ವಂಡಸೆಯ ತನಕ ದಾರಿ ತುಳಿಯುವ ನಿಶ್ಚಯ ಮಾಡಿದವು.
ಅದರಿಂದಲೂ ಸಮಾಧಾನವಾಗಲ್ಲ. ಏಕೆ ಮರಳಬೇಕು? ತನ್ನ ಕರ್ತವ್ಯ ತಾನು ಮಾಡುತ್ತಿದ್ದಾನೆ. ತನ್ನೊಬ್ಬನನ್ನು ಅವರು ಬಿಟ್ಟು ಹೋದುದು ಸಮನಲ್ಲ ಎಂದು ತೋರುತ್ತಿದೆ. ಅಲ್ಲದೆ ಆತ ತುಳಿದ ದಾರಿ 4 ಮೈಲು ದೂರ. ತನ್ನ ಹುಚ್ಚಾಟದಿಂದ ಇನ್ನುಳಿದ ಹಾದಿಯನ್ನು 8 ಮೈಲಿನಷ್ಟು ಹೆಚ್ಚಿಸಿಕೊಳ್ಳಬಾರದು ಎಂದೂ ತೋರಿತು. ಅವನ ಕಾಲುಗಳು ತಿರುಗಿದವು. ಬೈಂದೂರನ್ನೇ ಕಾಣುವೆವು ಎಂದು ಹಠತೊಟ್ಟು ಹೊರಟವು. ಹೋಗ ಹೋಗುತ್ತಾ ಆತನ ಮನಸ್ಸಿನಲ್ಲಿ ಇನ್ನೊಂದು ರೋಷದ ಸಂಗತಿ ಮೊಳೆಯಿತು. ಅಲ್ಲ, ಅವರಿಬ್ಬರು ತೋರುವಷ್ಟು ನಿಷ್ಕಪಟಿಗಳು ಅಲ್ಲ. ಅವರ ಮಾತಿಗೆ ಎಚ್ಚರ ತಪ್ಪಿ ಮೋಸ ಹೋದ ಮರುಳನು ನಾನು. ಅಲ್ಲದೆ ಹೋದರೆ ಕೊಲ್ಲೂರಿನಿಂದ ಬೈಂದೂರಿಗೆ ಹೋಗಲು ವಂಡಸೆಗೆ ಬರಬೇಕಿತ್ತೆ? ನೆಟ್ಟಗಿನ ಹಾದಿ ಇರಲಿಲ್ವೇ? ಆ ದಾರಿ ಆರೇ ಆರು ಹರದಾರಿ ದೂರ. ತಾವು ಅಷ್ಟು ನಡೆದು ಇನ್ನೂ ಅಷ್ಟೇ ಹಾದಿ ತುಳಿಯುವಂತೆ ವಂಡಸೆಗೆ ಬರಬೇಕೆ? ಈ ಹಾದಿಯ ಸೂಚನೆ ಮಾಡಿದವನು ಸದಾನಂದನೇ. ಆತನೇ ವಂಡಸೆಗೆ ಬರೀ 6 ಮೈಲು, ಅಲ್ಲಿಂದ ಮುಂದೆ ಎತ್ತಿನ ಬಂಡಿಗಳು ಸಿಗುತ್ತವೆ ಎಂಬ ಆಸೆ ತೋರಿಸಿದನು. 6 ಮೈಲು 16 ಆಗಲು ಯಾರನ್ನೋ ಶಪಿಸಿದ. ವಂಡಸೆಯಿಂದ ಬೈಂದೂರಿಗೆ ಗಾಡಿಗಳೇ? ಈ ಮಾತು ಕೇಳಿ ಊರವರು ನಕ್ಕಾಗ ಆತ ಸುಮ್ಮನಿದ್ದ. ತಮ್ಮ ನಿಶ್ಚಿತ ಪ್ರವಾಸವನ್ನು ಕತ್ತರಿಸಿ ಸ್ವನಗರವಾದ ಕುಂದಾಪುರವನ್ನು ಸೇರಲು ಮಾಡಿದ ಒಳಸಂಚಲ್ಲವೇ ಇದು? ಆತನ ಮನಸ್ಸು ಮತ್ತಷ್ಟು ನೊಂದಿತು. ತನ್ನ ಮೂರ್ಖತನಕ್ಕೆ, ನಂಬುಗೆಗೆ ತಾನೇ ದೂರಿಕೊಳ್ಳುವಂತಾಯಿತು. ಯೋಚನೆಗಳು ಕುಣಿಯುತ್ತಿರುವಷ್ಟು ವೇಗದಿಂದ ಅವನ ಕಾಲುಗಳು ಚಲಿಸಲಿಲ್ಲ. ಹೋಗುವ ದಾರಿ ಯಾವುದೆಂದು ಅವನಿಗೂ ತಿಳಿವಿನಲ್ಲಿಲ್ಲ. ಈಗ ತುಂಬ ಸವೆದ ದಾರಿಯೇ ಅವನ ದಾರಿ. ತಾನು ಪಡು ಬಡಗಿನ ನಡುವೆ ನಡೆದರೆ ಕಂಬದ ಕೋಣೆಯನ್ನೋ ಕಾಲ್ತೋಡನ್ನೋ ಸೇರಬಹುದು. ಅಲ್ಲಿಂದ ಬೈಂದೂರು ಸಮೀಪ ಎಂಬ ಕಲ್ಪನೆಯಿಂದ ನಡೆಯುತ್ತಿದ್ದಾನೆ. ಗುಡ್ಡ ಕಾಡು ಬಯಲಿನ ಸೆರಗುಗಳನ್ನು ತುಳಿಯುತ್ತಾ ಅಲ್ಲೊಮ್ಮೆ ಇಲ್ಲೊಮ್ಮೆ ದೊರೆಯುವ ಮನುಷ್ಯರೊಡನೆ ಕೇಳಿಕೊಂಡು ಮುಂದಣ ಗುರಿಯನ್ನು ಹುಡುಕುತ್ತಿದ್ದಾನೆ. ಪರಿಚಯವಿಲ್ಲದೆ ಕಾಲು ದಾರಿಗಳನ್ನು ನಂಬಿ ಎಡವಿ ನಡೆದು ಶರೀರದ ಶ್ರಮ ಅಧಿಕವಾಯಿತು. ಅವನ ಮುಖ ಮೈಗಳು ಬೆವರಿಂದ ತೊಯ್ದವು. ದಣಿವಾರಿಸುವೆನೆಂದು ಹಾದಿಯ ಬಳಿಯ ಒಂದು ಮರದ ಬಳಿ ಕುಳಿತನು. ಹೆಗಲಿಗೆ ಜೋತಿದ್ದ ಚೀಲವನ್ನು ತೆಗೆದು ಒಂದು ಪಂಚೆಯನ್ನು ಹೊರಕ್ಕೆ ತೆಗೆದನು. ಅದರಿಂದ ಮುಖ ಮೈಗಳನ್ನು ಉಜ್ಜಿಕೊಂಡನು. ಹೇಳಲಾರದ ಬಾಯಾರಿಕೆ ಬಾಧಿಸುತ್ತಿತ್ತು. ಅವನು ಕುಳಿತುದು ಒಂದು ಕುರುಚಲು ಕಾಡು. ಅವನ ಎದುರಿಗೆ ಒಂದು ದೊಡ್ಡ ಮಾವಿನ ಮರ. ಮನುಷ್ಯರ ಭೀತಿಯಿಲ್ಲದೆ ಅದರ ಮೇಲೆ ಕುಳಿತು ಮಾವಿನ ಹಣ್ಣುಗಳನ್ನು ತಿನ್ನುತ್ತಿದ್ದ ಮುಸುವಗಳನ್ನು ನೋಡುತ್ತಾ ಕುಳಿತುಕೊಂಡ. ಅಲ್ಲಿಂದ ದೃಷ್ಟಿ ಸರಿಯಿತು. ಆಗ ಕಾಣಿಸಿದ್ದೊಂದು ನೆಲ್ಲಿಯ ಮರ.
ಹೋಗಿ ಕಲ್ಲೆಸೆದು ಹತ್ತೆಂಟು ಕಾಯಿಗಳನ್ನು ಉದುರಿಸಿದನು. ಕವಲಿಗೆ ಒಂದನ್ನು ತುರುಕಿಸಿಕೊಂಡು ಮೊದಲ ಸ್ಥಾನವನ್ನು ಸೇರಿದನು. ಕುಳಿತಲ್ಲಿಂದಲೇ ಮೇಲೆ ನೋಡಿದನು. ಇನ್ನೆರಡು ಗಳಿಗೆಯಲ್ಲಿ ಸೂರ್ಯ ನೆತ್ತಿಗೆ ಬರುತ್ತಾನೆ. ತಾನು ಕುಳಿತ ನೆಲ ಸವೆದ ಹಾದಿಯ ಬಳಿಯದು. ಕುಳಿತು ಅರೆ ತಾಸಾದರೂ ಜನರಾರೂ ದೃಷ್ಟಿಗೆ ಬೀಳಲಿಲ್ಲ. ಸಮೀಪದಲ್ಲಿ ಹೊಲ ಹಕ್ಕಲುಗಳೂ ಕಾಣಿಸಲಿಲ್ಲ. ಅಷ್ಟು ದೂರಕ್ಕೂ ಒಂದೇ ಒಂದು ಅಂಗಡಿ ಇರಲಿಲ್ಲ. ಹಾಗಿರಲು ಮಧ್ಯಾಹ್ನದ ಗ್ರಾಸ ನೆಲ್ಲಿಯ ಕಾಯಿ. ಸಂಜೆಯೊಳಗೆ ತಾನು ಬೈಂದೂರನ್ನು ಸೇರುವ ಸಂಭವವಿದೆಯೇ ಎಂಬ ಅನುಮಾನವಾಯಿತು. ಚೀಲವನ್ನು ಕೆದಕಿದನು. ಒಳಗಿನ ಒಡವೆಗಳನ್ನು ನೆಲಕ್ಕೆ ಸುರುವಿದನು. ಒಂದೆರಡು ಅರಿವೆ, ಸಾಬೂನು, ಕಾಗದ, ಪೆನ್ಸಿಲು, ತಕಲಿ, ಹತ್ತಿ ಇಷ್ಟು ಇದ್ದವು. ಒಳಗಿರಿಸಿದ ನೋಟು ಬುಕ್ಕಿನ ನೆನಪಾಯಿತು. ಅದರಲ್ಲಿ ತಮ್ಮ ಕಾರ್ಯಕ್ರಮದ ವಿವರ, ಪ್ರವಾಸದ ವಿವರ ಬರೆದಿತ್ತು. ಈಗ ಅದೇನೇ ಕಾಣಿಸುತ್ತಲಿಲ್ಲ. ಅದು ಸದಾನಂದನ ಕೈಯಲ್ಲೋ ಸಖಾರಾಮನ ಕೈಯಲ್ಲೋ ಉಳಿದಿರಬೇಕು. ಪುಸ್ತಕ ಮರೆಯಾದುದರ ಜತೆಗೆ ಇತರ ನೆನಪುಗಳೂ ಬಂದವು. ರಶೀದಿ ಪುಸ್ತಕ, ವಂತಿಗೆ ಪಟ್ಟಿ, ಕೂಡಿಸಿದ ಹಣ ಎಲ್ಲವೂ ಗೆಳೆಯರಲ್ಲಿ ಉಳಿದಿದ್ದುವು. ಅವನಿಗೀಗ ಬರಿಗೈ. ವಿಷ ಕೊಳ್ಳುವೆನೆಂದರೆ ಮೂರು ಕಾಸಿಲ್ಲ. ತುಟಿ ನಡುಗಿತು. ಕಣ್ಣು ಅರಳಿತು. ಎದೆ ಬಡಿಯಿತು. ಬಟ್ಟೆ ಜಾಡಿಸಿದನು. ಹತ್ತಿ, ಹಿಂಜಿ, ತಕಲಿಗಳು ಬಿದ್ದವು. ಇಲ್ಲವಾದವು ಉಂಟಲ್ಲ. ಜಪಸರ ಹಿಡಿದು ದಿನದ 108 ನಮಃ ಶಿವಾಯ ಮುಗಿಸುವ ಮುದುಕಿಯರ ಲೆಕ್ಕದಂತೆ ಈತ ದಿನದ 100 ಗಜ ನೂಲು ಮಾಡಲು ಕುಳಿತುಕೊಂಡನು. ಕಣ್ಣು ಬಾಡಿ ತಕಲಿ ನಿಂತು ನೂಲು ಕಡಿಯಿತು. ಕರ್ತವ್ಯ ಭಂಗವಾಯಿತು. ಮೈ ಎಚ್ಚರ ಹೊರಟು ಹೋಗಿತ್ತು. ಅವನಿರುವಲ್ಲಿಗೆ ಕುತೂಹಲ ಭರಿತವಾದ ಕಪಿಯೊಂದು ಬಂದು ಮಗ್ಗುಲಲ್ಲಿ ರಾಶಿ ಹಾಕಿದ ನೆಲ್ಲಿಕಾಯಿಯ ವಿಷಯದಲ್ಲಿ ದೀರ್ಘಾಲೋಚನೆ ಮಾಡುತ್ತಿತ್ತು. ಪರೀಕ್ಷೆಗೋ ಏನೋ ಅದು ಕುಟುರು ಎಂದು ಕಿರುಚಿತು. ರಾಧಾಕೃಷ್ಣ ಎಚ್ಚೆತ್ತ. ಯಾರ ಕರೆಗೋ ಎದ್ದವರಂತೆ ಆ ಎಂದು ಕಣ್ಣು ತೆರೆದನು. ಕಪಿ ಅಲ್ಲಿಂದ ಓಡಿಬಿಟ್ಟಿತು. ಹ್ಞೂ, ನನ್ನನ್ನು ಎಚ್ಚರಿಸಲು ದೇವರೇ ಈ ಕಪಿಯನ್ನು ಕಳುಹಿಸಿರಬೇಕೆಂದು ಅವನಿಗೆ ತೋರಿತು. ಮುಂದಣ ಹಾದಿ ತುಳಿಯಬೇಡವೇ? ಅಲ್ಲಿಯೇ ಎಷ್ಟೆಂದು ಕುಳಿತಿರಲಿ? ಇರುವ ಬಟ್ಟೆಗಳನ್ನು ತಲೆಗೆ ಸುತ್ತಿಕೊಂಡು, ಬಿಸಿಲಿಗೆ ರಕ್ಷಣೆ ಮಾಡಿಕೊಂಡು, ಚೀಲಕ್ಕೆ ನೆಲ್ಲಿಕಾಯಿ, ತಕಲಿ, ಹತ್ತಿಗಳನ್ನು ತುಂಬಿಕೊಂಡು ಎದ್ದು ಹೊರಟ.
ನಾಲ್ಕು ಹೆಜ್ಜೆ ಹೋಗುವಷ್ಟರಲ್ಲಿ ಮೊಲದ ಶಿಕಾರಿಗೆ ಹೊರಟ ಹಳ್ಳಿಯ ಕುಡುಬಿಯೊಬ್ಬನ ಭೇಟಿಯಾಯಿತು ಅವನಿಗೆ. ಬಲಿಯಾದ ಮೊಲವೊಂದರ ಕಿವಿಯನ್ನು ಹಿಡಿದು ಹಿಂದಿರುಗುತ್ತಿದ್ದ. ಆತನೊಡನೆ ರಾಧಾಕೃಷ್ಣ, ಕಾಲ್ತೋಡು ಎಲ್ಲಿ? ಇನ್ನು ಕುಂಬದ ಕೋಣೆಗೆ ಎಷ್ಟು ದೂರ? ಬೈಂದೂರಿಗೆ ಸಮೀಪ ಹಾದಿ ಇದೆಯೇ ಎಂದು ವಿಚಾರಿಸಿದ. ಆತನು ಬಿಸಿಲಿಗೆ ಹಣ್ಣಾದ ಈ ವ್ಯಕ್ತಿಯನ್ನು ಕಂಡು ಕನಿಕರಿಸಿದನೇ ಏನೋ, ಬನ್ನಿ, ನನಗೆ ದೂರಗೀರ ಗೊತ್ತಿಲ್ಲ, ದನಿಗಳ ಮನೆಗೆ ಹೋಗುವ, ಅವರು ಎಲ್ಲವನ್ನೂ ಹೇಳಿಯಾರು, ಜನ ಕೊಟ್ಟಾರು ಎಂದು ಈತನನ್ನು ಕರೆದುಕೊಂಡು ಹೋದ. ಅವನನ್ನು ಮುಂದಿರಿಸಿಕೊಂಡು ಹೋಗೋಣವೆಂದರೆ ಅವನು ಮುಂದಾಗಲಾರ. ಇವನೇ ಮುಂದಾಗಿ ಆಗಾಗ ಕತ್ತು ಬಳುಕಿಸಿ, ಇದು ಯಾವ ಊರು, ನಿನ್ನ ದನಿಗಳ ಹೆಸರೇನು, ಅವರ ಮನೆಗೆ ಎಷ್ಟು ದೂರ ಎಂದು ಕೇಳುತ್ತಿದ್ದ. ಆತ ಪ್ರತಿಯಾಗಿ, ನೀವು ಯಾರು ಎಂದ. ಮಣೆಗಾರರೇ, ಸರಕಾರದ ಜನವೇ, ಖಾಸಗಿಯೇ ಎಂದು ಕೇಳಿದ. ರಾಧಾಕೃಷ್ಣನೆಂದುದು ಒಂದೂ ಆತನಿಗೆ ತಿಳಿಯುವಂತೆ ಇರಲಿಲ್ಲ. ಈಗ ಗಾಂಧಿ ಅಂತಾರಲ್ಲ, ನೀವು ಅವರ ಕಡೆಯವರೇ? ಅವರ ಕಡೆಗೆ ಸೇರಿದರೆ ಸರಕಾರಕ್ಕಿಂತ ಹೆಚ್ಚಿಗೆ ಸಂಬಳ ಕೊಡುತ್ತಾರೆಯೇ? ನಾವೂ ಗಾಂಧಿ ಪಂಗಡ ಸೇರಲು ಬಂದೀತೆ ಎಂದು ಪ್ರಶ್ನೆ ಮಾಡುತ್ತಿರುವ ತನ್ನ ಸ್ವದೇಶ ಬಾಂಧವನ ವಿದ್ವತ್ತಿಗೆ ರಾಧಾಕೃಷ್ಣ ನಕ್ಕ. ಅಂಥವನಿಗೆ ಏನು ತಿಳಿದೀತು ಸ್ವರಾಜ್ಯದ ಹೋರಾಟದ ವಿಚಾರ? ಜನರನ್ನು ಅಜ್ಞಾನದಲ್ಲಿ ಇರಿಸಿದ ಇಂಗ್ಲಿಷರು ಹೋಗದೆ ನಮಗೆ ಸುಖವಿಲ್ಲ ಎಂದು ಈತನೆಂದರೆ, ಯಾರು ಇಂಗ್ಲಿಷ್ನವರು ಎಂದು ಕೇಳುತ್ತಾನೆ ಆತ. ಸರಕಾರದವರು ಎಂದರೆ, ಯಾರ್ಯಾರು ಬಂದು ತಿನ್ನಲಿಕ್ಕಿಲ್ಲವೇ ನಮ್ಮನ್ನು ಎನ್ನುತ್ತಾನೆ ಆತ. ಇಲ್ಲ, ನಿನಗೆ ತಿಳಿಯದು, ಉಪ್ಪಿಗೆ ಸುಂಕ ಹಾಕಿದ್ದಾರೆ, ಹೆಂಡ ಲೀಲಾವು ಮಾಡುತ್ತಿದ್ದಾರೆ, ನಮ್ಮ ದುಡ್ಡನ್ನು ತಮ್ಮ ದೇಶಕ್ಕೆ ಒಯ್ಯುತ್ತಿದ್ದಾರೆ ಎಂದರೆ ಆತನಿಗೆ ಒಂದೂ ಅರ್ಥವಾಗುವಂತೆ ಇರಲಿಲ್ಲ. ಉಪ್ಪಿಗೆ ಸುಂಕ ಹಾಕಬಾರದಿತ್ತು, ಅದು ಧರ್ಮಕ್ಕೇ ಸಿಗಬೇಕು ಎಂಬುದಕ್ಕೆ ಒಪ್ಪಿಗೆ. ಹೆಂಡ ಕುಡಿಯದೆ ಹೋದರೆ ಮನುಷ್ಯ ಬದುಕಲಾರ ಎಂಬ ತೀರ್ಮಾನ ಅವನದು. ಇನ್ನು ಪರದೇಶಿ ವಸ್ತ್ರದ ಬಹಿಷ್ಕಾರ ಹೇಗೆ ಸಾಧ್ಯ? ಕೈಯಿಂದ ನೂಲು ಮಾಡಿ ಪೂರೈಸೀತೆ ಎಂಬ ಅನುಮಾನ. ವಿದೇಶದ ಸಕ್ಕರೆಯ ಬಹಿಷ್ಕಾರ ಓಲೆ ಬೆಲ್ಲ ತಿನ್ನುವ ಅವನಿಗೆ ಬೇಕಿರಲಿಲ್ಲ. ಹೀಗೆ ಹಾದಿಯಲ್ಲೇ ರಾಧಾಕೃಷ್ಣ ರಾಷ್ಟ್ರೀಯ ಶಿಕ್ಷಣ ಪ್ರಾರಂಭಿಸಿದ. ನೋಡು, ಹೀಗೆ ನಾವೇ ನೂಲು ಮಾಡಿ ನಾವೇ ಬಟ್ಟೆ ನೇಯ್ದು ನಾವೇ ಉಟ್ಟುಕೊಂಡ್ರೆ ಸ್ವರಾಜ್ಯ ಖಂಡಿತ ಎನ್ನುತ್ತಾ ಅವನ ಮುಂದೆ ಮಾರ್ಗದರ್ಶಕನಾಗಿ ಸಾಗಿದನು. ಕುಡುಬಿಯು ಯೋಚಿಸುತ್ತಾ, ನಮ್ಮ ಒಡೆಯರು ಜನಿವಾರ ಮಾಡಲು ದಿನವೆಲ್ಲವೂ ನೂಲುತ್ತಾರೆ, ನಾವು ಬಲೆಗೆ ಸೆಣಬು ನೂಲು ಮಾಡುತ್ತೇವೆ, ಇದೊಂದೇನು ಹೆಚ್ಚು? ಇದನ್ನು ಕಂಡು ಇಂಗ್ಲಿಷರು ಹೆದರುತ್ತಾರೆಯೇ ಎಂದ.
ಆದರೂ ರಾಧಾಕೃಷ್ಣ ಅವನಿಗೆ ಉಪದೇಶ ಮಾಡುತ್ತಿದ್ದಾನೆ. ಏನು ಸ್ವಾಮಿ, ಪರದೇಶಿ ಬಟ್ಟೆ ಸುಡಬೇಕು ಅನ್ನುತ್ತೀರಿ ನೀವು. ನಾಳೆಗೆ ಹೊಸ ಬಟ್ಟೆ ತರುತ್ತೇವೆಂದು ಇಂದು ಉಟ್ಟ ಅರಿವೆಯನ್ನು ಸುಟ್ಟು ಹಾಕುವ ಸೊಸೆಯ ಕತೆ ನಿಮ್ಮದು ಎಂದು ಕುಡುಬಿ ತೀರ್ಪು ಕೊಟ್ಟೂ ಆಯಿತು. ಪುಣ್ಯಕ್ಕೆ ಅಷ್ಟರಲ್ಲಿ ಕಾಡಿನ ದಾರಿ ಮುಗಿಯಿತು. ಹಾರಿ ಒಂದು ಬಯಲಿಗೆ ಬಂದು ಕೂಡಿತು ದಾರಿ. ಕುಡುಬಿ ಬಯಲಿನ ತುದಿಯನ್ನು ತೋರಿಸುತ್ತಾ, ಅದೇ ಆಲೆಮನೆ, ನಮ್ಮ ಒಡೆಯರು ಅಲ್ಲಿಯೇ ಇದ್ದಾರೆ ಎಂದು ತೋರಿಸಿದ. ದೂರದಲ್ಲಿ ಒಂದು ಚಪ್ಪರವಿದ್ದಂತೆ ಕಾಣಿಸುತ್ತಿತ್ತು. ಅಲ್ಲಿಗೆ ಹೋಗಬೇಕು. ಆ ಬಿಸಿಲಿಗೆ ಗದ್ದೆ ಅಂಚುಗಳೂ ಕಾದಿದ್ದವು. ಆದರೂ ಒಂದು ನಿಲ್ದಾಣ ಬಂದಿತಲ್ಲ ಎಂದು ರಾಧಾಕೃಷ್ಣ ನಡೆದ. ತನ್ನ ಮಾರ್ಗದರ್ಶಕ ಕುಡುಬಿಯ ಹತ್ತಿರ, ನಿನ್ನ ಹತ್ತಿರ ಇಷ್ಟೆಲ್ಲ ಮಾತಾಡಿ ನಿನ್ನ ಹೆಸರನ್ನೇ ಕೇಳಲಿಲ್ಲವಲ್ಲ ಎಂದನು. ನನ್ನ ಹೆಸರೇ ಎಂದು ನಿಧಾನಿಸಿ ನುಡಿದನು ಕುಡುಬಿ. ಇವರು ಸರ್ಕಾರದವರೇ ಇರಬೇಕು ಎಂಬ ಅವನ ಅನುಮಾನ ಬಲವಾಯಿತು. ಬಡವರ ಹೆಸರು ತಕ್ಕೊಂಡು ಏನು ಮಾಡ್ತೀರಿ ಎಂದು ಸುಮ್ಮನಾದ. ಅವನಿಗೆ ಸಂಶಯ, ಇವರು ವೇಷ ಮರೆಯಿಸಿ ತಿರುಗುತ್ತಿರುವ ಅಬಕಾರಿ ಆಫೀಸರೆಂದು. ಜನ ಕಳ್ಳತನದಿಂದ ಗೋವೆ ಹಣ್ಣಿನ ಶರಾಬು ಬಟ್ಟಿ ಇಳಿಸುವುದನ್ನು ಶೋಧಿಸಲು ಹೊರಟಿರಬೇಕು ಎಂದು ಖಾತ್ರಿಯಾಗಿದೆ. ಸೇಂದಿ ಸರ್ಕಾರದ ಹೆಸರನ್ನು ಹೇಳಿದಾಗಲೇ ಅವನಿಗೆ ಅನುಮಾನ. ತಾನು ಮಾತಿನ ಓಟದಲ್ಲಿ ಸೇಂದಿ ಶರಾಬು ನಮ್ಮೂರಲ್ಲಿ ಆಗುವಂಥದ್ದು, ಇದಕ್ಕೆ ಸರ್ಕಾರ ಸುಂಕ ಏಕೆ ಸುಡುಗಾಡು? ಹೊಳೆಯ ನೀರಿಗೆ ದೊಣ್ಣೆಯಪ್ಪನ ನಾಯಕನ ಅಂಕೆಯೇ ಎಂಬುದು ನೆನಪಾಯಿತು. ಆತನ ಕಾಲು ತಡವರಿಸಿತು, ಹಣೆ ಬೆವರಿತು. ಅಯ್ಯ, ಓ, ಅದು ಚಪ್ಪರ, ಅಲ್ಲಿ ಮಂಜಯ್ಯ ದನಿಗಳು ಕಾಣಿಸುತ್ತಿದ್ದಾರೆ, ಬ್ರಾಹ್ಮಣರು ಊಟ ಹಾಕಿಯಾರು ಎಂದು ಸುಮ್ಮನಾದ. ರಾಧಾಕೃಷ್ಣ 10 ಮಾರು ಮುಂದಕ್ಕೆ ಹೋಗಿ ನೋಡುತ್ತಾನೆ. ಹಿಂದೆ ಬರುತ್ತಿದ್ದ ಕುಡುಬಿ ಕಣ್ಮರೆಯಾಗಿದ್ದಾನೆ. ಆಚೀಚೆ ತಿರುಗಿ ನೋಡಿದರೂ ಅವನಿಲ್ಲ.